ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇತ್ತೀಚೆಗೆ ತುಂಬ ಜನ ಹಲ್ಲು ಮತ್ತು ಒಸಡಿನ ಪ್ರಾಬ್ಲಮ್ಸ್ ಬಗ್ಗೆ ಸ್ವಿಚ್ ವರ್ಡ್ಸನ್ನ ಕೇಳ್ತಾ ಇದ್ರು. ಹಾಗಾಗಿ ನಿಮ್ಮೆಲ್ಲರಿಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಮೊದಲು ನಾನು ಈ ಹಲ್ಲು ಮತ್ತು ಒಸಡಿನ ಪ್ರಾಬ್ಲಮ್ಸ್ಗೆ ಸ್ವಿಚ್ ವರ್ಡ್ಸನ್ನು ಕೊಡ್ತೀನಿ, ಆಮೇಲೆ ಹೀಲಿಂಗ್ ನಂಬರ್ಸ್ ಕೂಡ ಕೊಡ್ತೀನಿ. ಹಲ್ಲು ನೋವಿಗೆ ಬೇರೆ ನಂಬರ್ ಇದೆ, ಒಸಡಿನ ಪ್ರಾಬ್ಲಮ್ಗೆ ಬೇರೆ ನಂಬರ್ ಇದೆ. ಈ ರೀತಿ ಬೇ ಒಂದೊಂದು ಪ್ರಾಬ್ಲಮ್ಸ್ಗೂ ಒಂದೊಂದು ಬೇರೆ ಬೇರೆ ನಂಬರ್ಸ್ ಇದೆ. ಸೊ ನಿಮಗೆ ಇದರಲ್ಲಿ ಯಾವುದು ನಿಮ್ಮ ಪ್ರಾಬ್ಲಮ್ಗೆ ಯಾವುದು ಬೇಕಾಗುತ್ತೋ ಆ ನಂಬರ್ನ ನೀವು ತಗೊಂಡು ಯೂಸ್ ಮಾಡ್ಕೊಳ್ಳಿ. ಮೊದಲು ಸ್ವಿಚ್ ವರ್ಡ್ನ ಕೊಡ್ತೀನಿ. ನಿಮಗೆ ಹಲ್ಲಿನಲ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರಲಿ, ನೀವು ಚಾಂಟ್ ಮಾಡ್ಕೋಬೇಕಾಗಿರುವಂಥ switch word learn horse bee, learn horse bee. ಈ ಸ್ವಿಚ್ ವರ್ಡ್ನ ನಿಮ್ಮ ಬಾಯಲ್ಲಿ ಓವರಾಲ್ ಆಗಿ ಯಾವುದೇ ಪ್ರಾಬ್ಲಮ್ ಇದ್ದರೂ, ಹಲ್ಲಿನ ಪ್ರಾಬ್ಲಮ್, ಒಸಡಿನ ಪ್ರಾಬ್ಲಮ್, ರೂಟ್ ಕ್ಯಾನಲ್, ಉಳುಕು ಹಲ್ಲು, ಈ ರೀತಿ ಯಾವುದೇ ಪ್ರಾಬ್ಲಮ್ ಇದ್ರೂ ಈ ಸ್ವಿಚ್ ವರ್ಡನ್ನು ಚಾಂಟ್ ಮಾಡ್ಕೊಳ್ಳಿ. ಈಗ ನಂಬರ್ಸ್ ವಿಷಯಕ್ಕೆ ಬರೋಣ. ನಾನು ಎಲ್ಲ ಪ್ರಾಬ್ಲಮ್ಗೂ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ನಂಬರ್ಸ್ ಕೊಡ್ತೀನಿ. ಮೊದಲನೆಯ ನಂಬರ್ ತಗೊಳ್ಳಿ. ಇದು ಯಾವುದಕ್ಕೆ ಅಂದರೆ ಆರೋಗ್ಯವಾಗಿರುವಂಥ ನಿಮ್ಮ ಟೀತ್ಗೆ, ಅಂದರೆ ನಿಮ್ಮ ಹಲ್ಲುಗಳಿಗೆ, ಆರೋಗ್ಯವಾಗಿರುವಂಥ ಹಲ್ಲುಗಳಿಗೆ ಈ number nine comma eight five seven comma eight three four. ಈ ನಂಬರಲ್ಲಿ ಆ ಕಾಮ ಅನ್ನೋದು ಕಂಪಲ್ಸರಿಯಾಗಿ ಇರಬೇಕು. ಕಾಮ ಬದಲು ನೀವು ಡ್ಯಾಶ್ ಕೂಡ ಹಾಕೋಬೋದು. ನಿಮ್ಮ ಹಲ್ಲುಗಳನ್ನು ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಈ ನಂಬರ್. ಇದು ಬರೀ ಹಲ್ಲಿನ ಆರೋಗ್ಯಕ್ಕೆ ಅಂದರೆ ಬರೀ ಆರೋಗ್ಯ ಚೆನ್ನಾಗಿರಲಿ ಹಲ್ಲಿನ ಆರೋಗ್ಯ ಅಂತ ಅಲ್ಲ, ಹಲ್ಲು ನೋವು, ರೂಟ್ ಕೆನಲು, ಹುಳುಕಲ್ಲು, ಈ ರೀತಿ ಹಲ್ಲಿನ ಹಲ್ಲಿಗೆ ಸಂಬಂಧಿಸಿದಂಥ ಯಾವುದೇ ಪ್ರಾಬ್ಲಮ್ ಇದ್ದರೂ ಈ ನಂಬರ್ನ ನೀವು ರೆಗ್ಯುಲರ್ ಆಗಿ ಬರ್ಕೊಳ್ಳೋದ್ರಿಂದ ನಿಮ್ಮ left left side of the ಬಾಡಿಲಿ ಎಲ್ಲಿ ಬೇಕಾದರೂ ಬರ್ಕೊಳ್ಳಿ, ಬರ್ಕೊಳ್ಳೋದ್ರಿಂದ ಸರಿ ಹೋಗುತ್ತೆ. ಈಗ ಎರಡನೇ ನಂಬರ್ ನಿಮ್ಮ ಒಸಡಿಗೆ, ಅಂದರೆ ಗಮ್ಸ್ಗೋಸ್ಕರ. ನಿಮಗೆ ಒಸಡಿನಲ್ಲಿ ಪ್ರಾಬ್ಲಮ್ ಇದ್ದರೆ ಸಿಕ್ಸ್ ಏಯ್ಟ್ ಒನ್ ಈ ನಂಬರ್ನ ನೀವು ಯೂಸ್ ಮಾಡ್ಕೊಳ್ಳಿ. ನೀವು ನಾನು ಹೆಲ್ದಿ ಟೀತ್ಗಾಗಿ ಆವಾಗಲೇ ನಂಬರ್ ಕೊಟ್ಟೆ ಅಲ್ವಾ, ಆ ನಂಬರ್ ಜೊತೆ ಬೇಕಾದರೆ ಈ ನಂಬರ್ನ ಕೂಡ ಒಂದರ ಕೆಳಗಡೆ ಒಂದು ಬರ್ಕೊಂಡು ಯೂಸ್ ಮಾಡ್ಕೋಬೋದು. ಎರಡೂ ಕೂಡ ಯೂಸ್ ಮಾಡ್ಕೋಬೋದು, ಹೆಲ್ದಿ ಟೀತ್ಗೆ ಮತ್ತು ಹೆಲ್ದಿ ಗಮ್ಸ್ಗೋಸ್ಕರ. ಮೂರನೇ ನಂಬರು ಇದು ಯಾವುದಕ್ಕೆ ಅಂದರೆ ನಿಮಗೆ ಹಲ್ಲಿನಲ್ಲಿ ನೋವಿದ್ದಾಗ, ಟೂತ್ ಪೇನ್ ಇದ್ದಾಗ ಈ ನಂಬರ್. ಈ ನಂಬರ್ ಯಾವುದು ಅಂದರೆ one five five zero H Z. H Z ಅಂದರೆ ಹರ್ಟ್ಸ್. ಇದನ್ನು ಕೂಡ ಬರ್ಕೋಬೇಕು, ಯಾಕೆಂದರೆ ಫ್ರೀಕ್ವೆನ್ಸಿ, ಆ ನಂಬರು ಈ ಫ್ರೀಕ್ವೆನ್ಸಿಲಿ ಇರುತ್ತೆ ಅಂತ. ಸೊ ಆ ನಂಬರ್ನ ಎನರ್ಜಿ ಪ್ಲಸ್ ಆ ಫ್ರೀಕ್ವೆನ್ಸು ಎರಡೂ ಸೇರಿ ನಮಗೆ ವರ್ಕ್ ಆಗುತ್ತೆ. ನಿಮಗೇನಾದರೂ ಈ ಮೂರೂ ರೀತಿಯಾದ ಪ್ರಾಬ್ಲಮ್ಸ್ ಇದ್ದರೆ ಮೂರೂ ನಂಬರ್ನ ಕೂಡ ಬರ್ಕೋಬೋದು. ನಿಮಗೇನಾದರೂ ಹಲ್ಲು ಹಿಂದೆ ಮುಂದೆ ಮೇಲೆ ಕೆಳಗೆ ಈ ಈ ರೀತಿ ಇದ್ರೂ ನೀವು ಆ ಫಸ್ಟ್ ನಂಬರ್ ನಾನು ಹೇಳಿದೆ, ಏನು ಹೇಳಿದೆ, nine comma eight five seven comma eight three four ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಗಮ್ಸ್ ಮತ್ತು ಹಲ್ಲು ನೋವಿಗೆ ನಾನೀಗ ಕೊಟ್ಟಂಥ ಸಿಕ್ಸ್ ಏಯ್ಟ್ ಒನ್ ಮತ್ತು one five five zero hertz ಈ ನಂಬರ್ನ ಬರ್ಕೊಳ್ಳಿ. ಸೊ ಈಗ ನೀವೇನು ಮಾಡಿ ಅಂದರೆ ಲರ್ನ್ ಹಾರ್ಸ್ ಬಿ ಅನ್ನೋ ಸ್ವಿಚ್ ವರ್ಡ್ ಕೊಟ್ಟಿದ್ದೀನಲ್ವ, ಈ ಸ್ವಿಚ್ ವರ್ಡ್ನ ನೀವು ನಿರಂತರ ಚಾಂಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಎಷ್ಟು ಸಲ ಅಂತ ಕೇಳಕ್ಕೆ ಹೋಗಬೇಡಿ. ಎಷ್ಟು ಜಾಸ್ತಿ ನೀವು ಇದನ್ನು ಚಾಂಟ್ ಮಾಡ್ಕೊಳ್ತೀರೋ ಅಷ್ಟು ನಿಮಗೆ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತೆ, ಆಮೇಲೆ ಅದು ನಿಮಗೆ ಕೆಲಸ ಆಗೋ ರೀತಿ ಮಾಡುತ್ತೆ. ಹಾಗಾಗಿ ನೀವು ಈ ಫ್ರೀಯಾಗಿದ್ದಾಗೆಲ್ಲನೂ ಇದು ನಿಮಗೇನು ಪ್ರಾಬ್ಲಮ್ ಇದೆಯೋ ಅದು ಸರಿ ಹೋಗುತ್ತೆ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಇದನ್ನು ಬ್ಯಾಕ್ ಟು ಬ್ಯಾಕ್ ಚಾಂಟ್ ಮಾಡ್ಕೊಳ್ತಾನೆ ಇರಿ. ಇಲ್ಲ ನಿಮ್ಗೆ ಆ ಥರ ಯಾವಾಗಲೂ ಚಾಂಟ್ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ ಅಂತೀರ, ಇದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಮಾಡಿಕೊಂಡು ಹತ್ತು ನಿಮಿಷ ಹದಿನೈದು ನಿಮಿಷ ಅಂತ ಟೈಮ್ ಇಟ್ಕೊಂಡು ಅಲಾರಮ್ ಇಟ್ಕೊಂಡು ಕಣ್ಮುಚ್ಕೊಂಡು ಕುತ್ಕೊಂಡು ಧ್ಯಾನ ಥರ ಸುಮ್ಮನೆ ಬ್ರೀತ್ ಔಟ್ ಬ್ರೀತ್ ಇನ್ ಮಾಡ್ತಾ ಇದನ್ನೇ ಮನಸ್ಸಲ್ಲಿ ಚಾಂಟ್ ಮಾಡ್ಕೊಳ್ತಾ ಇರಿ. ಅಲಾರಮ್ ಬರೋವರೆಗೂ ಹದಿನೈದು ನಿಮಿಷ ಆ ಥರ ಮಾಡಿಕೊಂಡು ಆಮೇಲೆ ನೀವು ನಿಲ್ಲಿಸ್ಬಿಟ್ಟು ಬೇರೆ ಕೆಲಸ ಅಥವಾ ಬೇರೆ ಸ್ವಿಚ್ ವರ್ಡ್ ಯೂಸ್ ಮಾಡ್ತಿದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ಇನ್ನೊಂದು ವಿಷಯ ಸ್ನೇಹಿತರೆ, ಸ್ವಿಚ್ ವರ್ಡ್ಸು ಎಷ್ಟು ಯೂಸ್ ಮಾಡಬಹುದು ಅಟ್ ಎ ಟೈಮ್ ಅಂತ ಕೇಳಿದ್ರೆ, ಯಾವುದಾದ್ರೂ ಮೂರು ಪ್ರಾಬ್ಲಮ್ಸ್ಗೆ ಮೂರು different switch words at a time use ಮಾಡ್ಬೋದು. ಒಂದು ಸರಿ ಹೋಯ್ತು ಅಂದರೆ ಅದ್ರ ಬದಲು ಇನ್ನೊಂದು ನೆಕ್ಸ್ಟ್ ತಗೋಬೋದು. ಈಗ ಈ ನಂಬರ್ಸು ಈ ನಂಬರ್ಸ್ನ ನಾನು ಯಾವ ನಂಬರ್ಸ್ ಕೊಟ್ಟಿದ್ದೀನಲ್ವ ಈಗ, ಅದನ್ನು ನಿಮ್ಮ ಎಡ ಭಾಗದ ದೇಹದಲ್ಲಿ ಎಲ್ಲೇ ಬೇಕಾದ್ರೂ ಬರ್ಕೊಳ್ಳಿ. ಲೆಫ್ಟ್ ಸೈಡ್ ಆಫ್ the ಬಾಡಿಲಿ ಕಾಲು ಕೈ ಎಲ್ಲಿ ಬೇಕಾದ್ರೂ ಕಾಣಿಸೋ ರೀತಿಲಾದರೂ ಕಾಣಿಸದೇ ಇರುವಂಥ ರೀತಿಲಾದರೂ ಒಳಗಡೆಗೆ ಎಲ್ಲಿ ಬೇಕಾದ್ರೂ ಬರ್ಕೊಳ್ಳಿ. ಯಾವುದೇ ಕಲರ್ ಪೆನ್ ಆದರೂ ಪರವಾಗಿಲ್ಲ, ಕಲರ್ಗೆ ಇದಕ್ಕೆ ಸಂಬಂಧ ಇಲ್ಲ. ಸೊ ನೀವು ಯಾವ ಕಲರ್ ಆದರೂ ಪರವಾಗಿಲ್ಲ ಬರ್ಕೊಳ್ಳಿ. ಆದರೆ ನಿಮಗೆ ಯಾವ ಪ್ರಾಬ್ಲಮ್ ಬೇಕೋ ನೀವು ಈ ಲರ್ನ್ ಹಾರ್ಸ್ ಬಿ ಅನ್ನೋದನ್ನು ಕೂಡ ಬರ್ಕೋಬೋದು, ಅದ್ರ ಕೆಳಗಡೆ ನಂಬರ್ ಕೂಡ ಬರ್ಕೋಬಹುದು. ಈ ನಂಬರ್ಸ್ನ ನೀವು ನೀವೇನಾದರೂ ಬಾಟಲಲ್ಲಿ ನೀರು ಕುಡಿತಾ ಇದ್ರೆ ಆ ಬಾಟಲ್ ಮೇಲೆ ಕೂಡ ಬರಿಬೋದು, ಮಾರ್ಕರಿಂದ ಬರಿಬಹುದು ಅಥವಾ ಒಂದು ಪೇಪರಲ್ಲಿ ಬರೆದು ಅದಕ್ಕೆ ಅಂಟಿಸ್ಬೋದು. ಯಾರ್ಯಾರು ಲೆಫ್ಟ್ ಹ್ಯಾಂಡಲ್ಲಿ ಎಡಗೈಯಲ್ಲಿ ಬರೀತಿರೋ ಅವರು ರೈಟ್ ಹ್ಯಾಂಡ್ ಮೇಲೆ ಬರ್ಕೊಳ್ಳಿ. ಸೊ ಇವತ್ತಿನ ಸ್ವಿಚ್ ವರ್ಡ್ ಟಾಪಿಕ್ ಇಲ್ಲಿಗೆ ಮುಗೀತು. ಮತ್ತೆ ಮುಂದಿನ ಸ್ವಿಚ್ ವರ್ಡ್ ಒಂದಿಗೆ ನಾಳೆ ಬೆಳಿಗ್ಗೆ ಮತ್ತೆ ನಿಮ್ಮನ್ನು ಮೀಟ್ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.